ಎಸ್ಐಟಿ ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಒಂದೊಂದಾಗಿ ಬಯಲಾಗ್ತಾ ಇದೆ. ಒಬ್ಬೊಬ್ಬರ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಸತ್ಯ ಬಯಲಾಗ್ತಾ ಇದ್ದಂತೆ ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರವಾಗಿ ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಲವಕುಶರಂತಿದ್ದಂತಹ ತಿಮರೋಡಿ ಹಾಗೂ girish mattannavar ಇದೀಗ ಕಂಪ್ಲೀಟ್ ಆಗಿ ದೂರ ದೂರ ಆಗಿಬಿಟ್ಟಿದ್ದಾರೆ. ಹೇಗಂತೀರಾ? ಈ ಸ್ಟೋರಿ ನೋಡಿ. dharmasthala ಕೋಟ್ಯಾಂತರ ಭಕ್ತರು ಆರಾಧಿಸುವ ದೈವಭೂಮಿ ಮಂಜುನಾಥ ಸ್ವಾಮಿ ನೆಲೆಸಿರುವಂತಹ ಪವಿತ್ರ ಕ್ಷೇತ್ರ, ನ್ಯಾಯ ದಾನ ಧರ್ಮಕ್ಕೆ ಹೆಸರಾಗಿರುವಂತಹ ಪುಣ್ಯಸ್ಥಳ. ಇಂತಹ ಶ್ರೀ ಕ್ಷೇತ್ರದ ಮೇಲೆ ಆವರಿಸಿದ್ದ ಕಾರ್ಮೋಡ ಕೊನೆಗೂ ದೂರ ಸರಿದಿದೆ. ಎಸ್ಐಟಿ ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ರೂಪಿಸಿದ್ದ ಷಡ್ಯಂತ್ರ ಬಟಾಬಯಲಾಗಿದೆ. ಸತ್ಯ ಹೊರಬೀಳ್ತಾ ಇದ್ದಂತೆ ಬಿ ಗ್ಯಾಂಗ್ ಛಿದ್ರ ಛಿದ್ರವಾಗಿದೆ. ಬುರುಡೆ ಗ್ಯಾಂಗ್ ನಡುವೆ ಮೂಡಿದೆಯಾ ಬಿರುಕು? ತಿಮರೋಡಿ ಮನೆಯಿಂದ ಮಟ್ಟಣ್ಣವರ್ ದೂರ. Mahesh Shetty thimarodi, girish mattannavar ಇಬ್ಬರು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ರೂ ಕೂಡ ಸ್ವಂತ ಅಣ್ಣ ತಮ್ಮಂದಿರ ತರ ಇದ್ರು. ಸೌಜನ್ಯ ಹೋರಾಟದಿಂದ ಬುರುಡೆ ಹೋರಾಟದವರೆಗೂ ಕೂಡ ಇಬ್ಬರು ಜೊತೆಯಲ್ಲೇ ಹೆಜ್ಜೆ ಹಾಕಿದವರು. ಆದ್ರೆ ಎಸ್ಐಟಿ ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಬಯಲಾಗಿದ್ದೇ ತಡ, ಬಿ ಗ್ಯಾಂಗ್ ನಡುವೆ ಈಗ ಬಿರುಕು ಮೂಡಿಬಿಟ್ಟಿದೆ. ಮಟ್ಟಣ್ಣವರ್ ತಿಮರೋಡಿ ಷಡ್ಯಂತ್ರ ರೂಪಿಸುವಾಗ ಒಗ್ಗಟ್ಟಾಗಿದ್ದ ಬುರುಡೆ ಗ್ಯಾಂಗ್ನಲ್ಲಿ ಈಗ ಮಹಾ ಬಿರುಕು ಮೂಡಿಬಿಟ್ಟಿದೆ. ಆರಂಭದಲ್ಲಿ ಎಲ್ಲರೂ ಒಟ್ಟಿಗೆ ಇದ್ದವರು ಈಗ ದೂರ ದೂರ ಆಗಿಬಿಟ್ಟಿದ್ದಾರೆ. ಸೌಜನ್ಯ Mahesh Shetty thimarodi ಮನೆಯಿಂದ girish mattannavar ದೂರ ಆಗಿಬಿಟ್ಟಿದ್ದಾರೆ. ಕೆಲ ದಿನಗಳಿಂದ ತಿಮರೋಡಿ ಮನೆ ಹತ್ತಿರ girish mattannavar ಸುಳಿದೇ ಇಲ್ಲ. ಮೊದಲು ತಿಮರೋಡಿ ಮನೆಯಲ್ಲೇ ಠಿಕಾಣಿ ಹೂಡಿದ್ದ ಮಟ್ಟಣ್ಣವರ್ ಈಗ ಸೌಜನ್ಯ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಬುರುಡೆ ಗ್ಯಾಂಗ್ನ ಇನ್ನೂ ಕೆಲವರು ಹೋಟೆಲ್ಗಳಲ್ಲಿ ವಾಸ್ತವ ಹೂಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ girish mattannavar ಮೇಲೆ ತಿಮರೋಡಿ ಗ್ಯಾಂಗ್ ಮುನಿಸಿಕೊಂಡಂತೆ ಕಾಣಿಸ್ತಿದೆ. ಇದೇ ಕಾರಣಕ್ಕೆ ಬುರುಡೆ ಗ್ಯಾಂಗ್ ನಡುವೆ ಬಿರುಕು ಮೂಡಿದೆಯಾ ಅನ್ನೋ ಅನುಮಾನ ಹುಟ್ಟಿದೆ. Bureau report, Republic Kannada. S I T ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಒಂದೊಂದಾಗಿ ಬಯಲಾಗ್ತಾ ಇದೆ. ಒಬ್ಬೊಬ್ಬರ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಸತ್ಯ ಬಯಲಾಗ್ತಾ ಇದ್ದಂತೆ ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರವಾಗಿ ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಲವಕುಶರಂತಿದ್ದಂತಹ ತಿಮರೋಡಿ ಹಾಗೂ girish mattannavar ಇದೀಗ ಕಂಪ್ಲೀಟ್ ಆಗಿ ದೂರ ದೂರ ಆಗಿಬಿಟ್ಟಿದ್ದಾರೆ. ಹೇಗಂತೀರಾ? ಈ ಸ್ಟೋರಿ ನೋಡಿ.
dharmasthala ಕೋಟ್ಯಾಂತರ ಭಕ್ತರು ಆರಾಧಿಸುವ ದೈವಭೂಮಿ ಮಂಜುನಾಥ ಸ್ವಾಮಿ ನೆಲೆಸಿರುವಂತಹ ಪವಿತ್ರ ಕ್ಷೇತ್ರ, ನ್ಯಾಯ ದಾನ ಧರ್ಮಕ್ಕೆ ಹೆಸರಾಗಿರುವಂತಹ ಪುಣ್ಯಸ್ಥಳ. ಇಂತಹ ಶ್ರೀ ಕ್ಷೇತ್ರದ ಮೇಲೆ ಆವರಿಸಿದ್ದ ಕಾರ್ಮೋಡ ಕೊನೆಗೂ ದೂರ ಸರಿದಿದೆ. ಎಸ್ಐಟಿ ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ರೂಪಿಸಿದ್ದ ಷಡ್ಯಂತ್ರ ಬಟಾಬಯಲಾಗಿದೆ. ಸತ್ಯ ಹೊರಬೀಳ್ತಾ ಇದ್ದಂತೆ ಬಿ ಗ್ಯಾಂಗ್ ಛಿದ್ರ ಛಿದ್ರವಾಗಿದೆ. ಬುರುಡೆ ಗ್ಯಾಂಗ್ ನಡುವೆ ಮೂಡಿದೆಯಾ ಬಿರುಕು? ತಿಮರೋಡಿ ಮನೆಯಿಂದ ಮಟ್ಟಣ್ಣವರ್ ದೂರ. Mahesh Shetty thimarodi, girish mattannavar ಇಬ್ಬರು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ರೂ ಕೂಡ ಸ್ವಂತ ಅಣ್ಣ ತಮ್ಮಂದಿರ ತರ ಇದ್ರು. ಸೌಜನ್ಯ ಹೋರಾಟದಿಂದ ಬುರುಡೆ ಹೋರಾಟದವರೆಗೂ ಕೂಡ ಇಬ್ಬರು ಜೊತೆಯಲ್ಲೇ ಹೆಜ್ಜೆ ಹಾಕಿದವರು. ಆದ್ರೆ ಎಸ್ಐಟಿ ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಬಯಲಾಗಿದ್ದೇ ತಡ, ಬಿ ಗ್ಯಾಂಗ್ ನಡುವೆ ಈಗ ಬಿರುಕು ಮೂಡಿಬಿಟ್ಟಿದೆ. ಮಟ್ಟಣ್ಣವರ್ ತಿಮರೋಡಿ ಷಡ್ಯಂತ್ರ ರೂಪಿಸುವಾಗ ಒಗ್ಗಟ್ಟಾಗಿದ್ದ ಬುರುಡೆ ಗ್ಯಾಂಗ್ನಲ್ಲಿ ಈಗ ಮಹಾ ಬಿರುಕು ಮೂಡಿಬಿಟ್ಟಿದೆ. ಆರಂಭದಲ್ಲಿ ಎಲ್ಲರೂ ಒಟ್ಟಿಗೆ ಇದ್ದವರು ಈಗ ದೂರ ದೂರ ಆಗಿಬಿಟ್ಟಿದ್ದಾರೆ. ಸೌಜನ್ಯ Mahesh Shetty thimarodi ಮನೆಯಿಂದ girish mattannavar ದೂರ ಆಗಿಬಿಟ್ಟಿದ್ದಾರೆ. ಕೆಲ ದಿನಗಳಿಂದ ತಿಮರೋಡಿ ಮನೆ ಹತ್ತಿರ girish mattannavar ಸುಳಿದೇ ಇಲ್ಲ. ಮೊದಲು ತಿಮರೋಡಿ ಮನೆಯಲ್ಲೇ ಠಿಕಾಣಿ ಹೂಡಿದ್ದ ಮಟ್ಟಣ್ಣವರ್ ಈಗ ಸೌಜನ್ಯ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಬುರುಡೆ ಗ್ಯಾಂಗ್ನ ಇನ್ನೂ ಕೆಲವರು ಹೋಟೆಲ್ಗಳಲ್ಲಿ ವಾಸ್ತವ ಹೂಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ girish mattannavar ಮೇಲೆ ತಿಮರೋಡಿ ಗ್ಯಾಂಗ್ ಮುನಿಸಿಕೊಂಡಂತೆ ಕಾಣಿಸ್ತಿದೆ. ಇದೇ ಕಾರಣಕ್ಕೆ ಬುರುಡೆ ಗ್ಯಾಂಗ್ ನಡುವೆ ಬಿರುಕು ಮೂಡಿದೆಯಾ ಅನ್ನೋ ಅನುಮಾನ ಹುಟ್ಟಿದೆ. Bureau report, Republic Kannada. S I T ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಒಂದೊಂದಾಗಿ ಬಯಲಾಗ್ತಾ ಇದೆ. ಒಬ್ಬೊಬ್ಬರ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಸತ್ಯ ಬಯಲಾಗ್ತಾ ಇದ್ದಂತೆ ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರವಾಗಿ ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಲವಕುಶರಂತಿದ್ದಂತಹ ತಿಮರೋಡಿ ಹಾಗೂ girish mattannavar ಇದೀಗ ಕಂಪ್ಲೀಟ್ ಆಗಿ ದೂರ ದೂರ ಆಗಿಬಿಟ್ಟಿದ್ದಾರೆ. ಹೇಗಂತೀರಾ? ಈ ಸ್ಟೋರಿ ನೋಡಿ. dharmasthala ಕೋಟ್ಯಾಂತರ ಭಕ್ತರು ಆರಾಧಿಸುವ ದೈವಭೂಮಿ ಮಂಜುನಾಥ ಸ್ವಾಮಿ ನೆಲೆಸಿರುವಂತಹ ಪವಿತ್ರ ಕ್ಷೇತ್ರ, ನ್ಯಾಯ ದಾನ ಧರ್ಮಕ್ಕೆ ಹೆಸರಾಗಿರುವಂತಹ ಪುಣ್ಯಸ್ಥಳ. ಇಂತಹ ಶ್ರೀ ಕ್ಷೇತ್ರದ ಮೇಲೆ ಆವರಿಸಿದ್ದ ಕಾರ್ಮೋಡ ಕೊನೆಗೂ ದೂರ ಸರಿದಿದೆ. ಎಸ್ಐಟಿ ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ರೂಪಿಸಿದ್ದ ಷಡ್ಯಂತ್ರ ಬಟಾಬಯಲಾಗಿದೆ. ಸತ್ಯ ಹೊರಬೀಳ್ತಾ ಇದ್ದಂತೆ ಬಿ ಗ್ಯಾಂಗ್ ಛಿದ್ರ ಛಿದ್ರವಾಗಿದೆ. ಬುರುಡೆ ಗ್ಯಾಂಗ್ ನಡುವೆ ಮೂಡಿದೆಯಾ ಬಿರುಕು? ತಿಮರೋಡಿ ಮನೆಯಿಂದ ಮಟ್ಟಣ್ಣವರ್ ದೂರ.
Mahesh Shetty Thimarodi, girish mattannavar ಇಬ್ಬರು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ರೂ ಕೂಡ ಸ್ವಂತ ಅಣ್ಣ ತಮ್ಮಂದಿರ ತರ ಇದ್ರು. ಸೌಜನ್ಯ ಹೋರಾಟದಿಂದ ಬುರುಡೆ ಹೋರಾಟದವರೆಗೂ ಕೂಡ ಇಬ್ಬರು ಜೊತೆಯಲ್ಲೇ ಹೆಜ್ಜೆ ಹಾಕಿದವರು. ಆದ್ರೆ ಎಸ್ಐಟಿ ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಬಯಲಾಗಿದ್ದೇ ತಡ, ಬಿ ಗ್ಯಾಂಗ್ ನಡುವೆ ಈಗ ಬಿರುಕು ಮೂಡಿಬಿಟ್ಟಿದೆ. ಮಟ್ಟಣ್ಣವರ್, ತಿಮರೋಡಿ ಷಡ್ಯಂತ್ರ ರೂಪಿಸುವಾಗ ಒಗ್ಗಟ್ಟಾಗಿದ್ದ ಬುರುಡೆ ಗ್ಯಾಂಗ್ನಲ್ಲಿ ಈಗ ಮಹಾ ಬಿರುಕು ಮೂಡಿಬಿಟ್ಟಿದೆ. ಆರಂಭದಲ್ಲಿ ಎಲ್ಲರೂ ಒಟ್ಟಿಗೆ ಇದ್ದವರು ಈಗ ದೂರ ದೂರ ಆಗಿಬಿಟ್ಟಿದ್ದಾರೆ. ಸೌಜನ್ಯ mahesh shetty thimarodi ಮನೆಯಿಂದ girish mattannavar ದೂರ ಆಗಿಬಿಟ್ಟಿದ್ದಾರೆ. ಕೆಲ ದಿನಗಳಿಂದ ತಿಮರೋಡಿ ಮನೆ ಹತ್ತಿರ girish mattannavar ಸುಳಿದೇ ಇಲ್ಲ. ಮೊದಲು ತಿಮರೋಡಿ ಮನೆಯಲ್ಲೇ ಠಿಕಾಣಿ ಹೂಡಿದ್ದ ಮಟ್ಟಣ್ಣವರ್ ಈಗ ಸೌಜನ್ಯ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಬುರುಡೆ ಗ್ಯಾಂಗ್ನ ಇನ್ನೂ ಕೆಲವರು ಹೋಟೆಲ್ಗಳಲ್ಲಿ ವಾಸ್ತವ ಹೂಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ girish mattannavar ಮೇಲೆ ತಿಮರೋಡಿ ಗ್ಯಾಂಗ್ ಮುನಿಸಿಕೊಂಡಂತೆ ಕಾಣಿಸ್ತಿದೆ. ಇದೇ ಕಾರಣಕ್ಕೆ ಬುರುಡೆ ಗ್ಯಾಂಗ್ ನಡುವೆ ಬಿರುಕು ಮೂಡಿದೆಯಾ ಅನ್ನೋ ಅನುಮಾನ ಹುಟ್ಟಿದೆ. Bureau report, Republic Kannada. S I T ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಒಂದೊಂದಾಗಿ ಬಯಲಾಗ್ತಾ ಇದೆ. ಒಬ್ಬೊಬ್ಬರ ಮುಖವಾಡಗಳು ಕಳಚಿ ಬೀಳ್ತಾ ಇದೆ. ಸತ್ಯ ಬಯಲಾಗ್ತಾ ಇದ್ದಂತೆ ಬುರುಡೆ ಗ್ಯಾಂಗ್ ಛಿದ್ರ ಛಿದ್ರವಾಗಿ ಬಿಟ್ಟಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಲವಕುಶರಂತಿದ್ದಂತಹ ತಿಮರೋಡಿ ಹಾಗೂ girish mattannavar ಇದೀಗ ಕಂಪ್ಲೀಟ್ ಆಗಿ ದೂರ ದೂರ ಆಗಿಬಿಟ್ಟಿದ್ದಾರೆ. ಹೇಗಂತೀರಾ? ಈ ಸ್ಟೋರಿ ನೋಡಿ. dharmasthala ಕೋಟ್ಯಾಂತರ ಭಕ್ತರು ಆರಾಧಿಸುವ ದೈವಭೂಮಿ ಮಂಜುನಾಥ ಸ್ವಾಮಿ ನೆಲೆಸಿರುವಂತಹ ಪವಿತ್ರ ಕ್ಷೇತ್ರ, ನ್ಯಾಯ ದಾನ ಧರ್ಮಕ್ಕೆ ಹೆಸರಾಗಿರುವಂತಹ ಪುಣ್ಯಸ್ಥಳ. ಇಂತಹ ಶ್ರೀ ಕ್ಷೇತ್ರದ ಮೇಲೆ ಆವರಿಸಿದ್ದ ಕಾರ್ಮೋಡ ಕೊನೆಗೂ ದೂರ ಸರಿದಿದೆ. ಎಸ್ಐಟಿ ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ರೂಪಿಸಿದ್ದ ಷಡ್ಯಂತ್ರ ಬಟಾಬಯಲಾಗಿದೆ. ಸತ್ಯ ಹೊರಬೀಳ್ತಾ ಇದ್ದಂತೆ ಬಿ ಗ್ಯಾಂಗ್ ಛಿದ್ರ ಛಿದ್ರವಾಗಿದೆ. ಬುರುಡೆ ಗ್ಯಾಂಗ್ ನಡುವೆ ಮೂಡಿದೆಯಾ ಬಿರುಕು? ತಿಮರೋಡಿ ಮನೆಯಿಂದ ಮಟ್ಟಣ್ಣವರ್ ದೂರ. mahesh shetty thimarodi, girish mattannavar ಇಬ್ಬರು ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟದೇ ಇದ್ರೂ ಕೂಡ ಸ್ವಂತ ಅಣ್ಣ ತಮ್ಮಂದಿರ ತರ ಇದ್ರು. ಸೌಜನ್ಯ ಹೋರಾಟದಿಂದ ಬುರುಡೆ ಹೋರಾಟದವರೆಗೂ ಕೂಡ ಇಬ್ಬರು ಜೊತೆಯಲ್ಲೇ ಹೆಜ್ಜೆ ಹಾಕಿದವರು. ಆದ್ರೆ ಎಸ್ಐಟಿ ತನಿಖೆಯಲ್ಲಿ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಬಯಲಾಗಿದ್ದೇ ತಡ, ಬಿ ಗ್ಯಾಂಗ್ ನಡುವೆ ಈಗ ಬಿರುಕು ಮೂಡಿಬಿಟ್ಟಿದೆ.
Mattannavar, Thimarodi ಷಡ್ಯಂತ್ರ ರೂಪಿಸುವಾಗ ಒಗ್ಗಟ್ಟಾಗಿದ್ದ ಬುರುಡೆ ಗ್ಯಾಂಗ್ನಲ್ಲಿ ಈಗ ಮಹಾ ಬಿರುಕು ಮೂಡಿಬಿಟ್ಟಿದೆ. ಆರಂಭದಲ್ಲಿ ಎಲ್ಲರೂ ಒಟ್ಟಿಗೆ ಇದ್ದವರು ಈಗ ದೂರ ದೂರ ಆಗಿಬಿಟ್ಟಿದ್ದಾರೆ. ಸೌಜನ್ಯ Mahesh Shetty thimarodi ಮನೆಯಿಂದ girish mattannavar ದೂರ ಆಗಿಬಿಟ್ಟಿದ್ದಾರೆ. ಕೆಲ ದಿನಗಳಿಂದ ತಿಮರೋಡಿ ಮನೆ ಹತ್ತಿರ girish mattannavar ಸುಳಿದೇ ಇಲ್ಲ. ಮೊದಲು ತಿಮರೋಡಿ ಮನೆಯಲ್ಲೇ ಠಿಕಾಣಿ ಹೂಡಿದ್ದ ಮಟ್ಟಣ್ಣವರ್ ಈಗ ಸೌಜನ್ಯ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಬುರುಡೆ ಗ್ಯಾಂಗ್ನ ಇನ್ನೂ ಕೆಲವರು ಹೋಟೆಲ್ಗಳಲ್ಲಿ ವಾಸ್ತವ ಹೂಡಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ girish mattannavar ಮೇಲೆ ತಿಮರೋಡಿ ಗ್ಯಾಂಗ್ ಮುನಿಸಿಕೊಂಡಂತೆ ಕಾಣಿಸ್ತಿದೆ. ಇದೇ ಕಾರಣಕ್ಕೆ ಬುರುಡೆ ಗ್ಯಾಂಗ್ ನಡುವೆ ಬಿರುಕು ಮೂಡಿದೆಯಾ ಅನ್ನೋ ಅನುಮಾನ ಹುಟ್ಟಿದೆ. Bureau report, Republic Kannada.